ಈ ಜಾಗ.
ಒಂದು Short film ಮಾಡೋಣ ಅಂತ ಹುಡುಗರೆಲ್ಲ ಸೇರಿದ್ವಿ.
ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಪಾಪ ಯಾರೋ ಹುಡ್ಗ ಹುಡ್ಗಿರು ಹೋಗ್ತಿದ್ರು ಅವ್ರು. ಇದೊಂಥರ ಹೆಂಗಿದೆ ಅಂದರೆ ಈ ಬಸ್ ಗೇಮಲ್ಲಿ ರೋಡ್ಗಳು ಇರ್ತಾವಲ್ಲ, ಆ ಥರ ಇದೆ ಇದು.
ಹುಡುಗಿರ್ಗೆ Propose ಮಾಡಕ್ ಬೆಡ್ಸ್ಕಟ್ಟಿದೀನಿ ಇವತ್ತು. ಆಕ್ಚುಲಿ ನಾನು ಹೋಗಿ Propose ಮಾಡಿದಾಗ ನಂಗೆ ಹುಡುಗಿ ಬೇಕು, ಇವತ್ತು Propose ಮಾಡ್ಬೇಕು ಅಷ್ಟೇ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಫಿಲಮ್ ಮಾಡೋಣ ಅಂತ ಬಂದ್ವಿ, ಫಿಲಮ್ ಆಗಲಿಲ್ಲ.
ಯಾಕೋ ಏನೋ ಲೈಫಿನಲ್ಲಿ ಏನು ಆಯ್ತಿಲ್ಲ.
ಈಗ ಫೋಟೋ ಶೂಟ್ ಹೋಗ್ತಾ ಇದೀವಿ.
ಅದು ಆಗ್ತೈತೋ ಇಲ್ವೋ ಮಳೆ ಗಿಳೆ ಬಂದು
ಗೊತ್ತಿಲ್ಲ.
ಮಾಡ ಪೂರ್ತಿ ಆಗೈತಿ.
ಹಾ ಮಾಡು ಸರಿ.
ಬರ್ರಿ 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 ಬರೋಣ. ಮಾಡಿರಿ ಡಾಕ್ಟರ್ ಗೋತರ ಲಾಗಿಂಗ್ ಮಾಡ್ಬೇಕು ಬ್ರೋ.
ಡಾಕ್ಟರ್ ಬ್ರೋ ಥರ ಮಾಡೋಕ್ಕೆ. ಸೊ ಗೈಸ್, ಒಂದು Short film ಮಾಡೋಣ ಅಂತ ಹುಡುಗರೆಲ್ಲ ಸೇರಿದ್ವಿ. ಬಟ್ ಅದು ಸ್ಕ್ರಿಪ್ಟ್ ಯಾಕೋ ಓಕೆ ಅನ್ನಿಸ್ಲಿಲ್ಲ. ಮತ್ತು ಅದರಲ್ಲಿ ರಿಸರ್ಚ್ಗಳೆಲ್ಲ ಜಾಸ್ತಿ ಮಾಡಬೇಕಿತ್ತು. ಕನ್ಫ್ಯೂಷನ್ ಎಲ್ಲ ಇರೋದ್ರಿಂದ ಅದನ್ನು ಡ್ರಾಪ್ ಔಟ್ ಮಾಡಿಬಿಟ್ಟು ಫೋಟೋಶೂಟ್ ಆದರೂ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಈ ರೋಡಾಗೆ ಬಸ್ಸೆಲ್ಲ ಓಡಾಡ್ತವೆ. ಯಾವುದೋ ಇವಾಗೊಂದು ಬಂದಿದೆ ಬಸ್ಸು. Bus ನೋಡು ಎಷ್ಟೊಂದು ಸ್ಲೋ ಆಗಿ ಹೋಗ್ತೈತೆ ಗುಂಡಿ ಇರೋದಕ್ಕೆ. ಎಷ್ಟು ಹಾಕಿಸ್ತೀಯ ಪೆಟ್ರೋಲು?
ಏನೋ ಕಂದಲೇ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಸೈಲೆನ್ಸರ್ ಚೇಂಜ್ ಮಾಡಿಸಿರೋದ್ರಿಂದ ಮೈಲೇಜು ಕಮ್ಮಿ ಕೊಡ್ತಿದೆ ಗಾಡಿ. ಪೆಟ್ರೋಲ್ ಮಾತ್ರ ನೀರು ಕುಡಿಯೋ ಥರ ಕುಡಿತಿದೆ. ಈಗ ಹೋಗಿ ಬರೋ ಅಷ್ಟೊತ್ತಿಗೆ 1 ಲೀಟ್ರ್ ಖಾಲಿನಾ?
ಓ ಚಿಲ್ಲು ಕುಡ್ಕಿ ಆಗೋಗ್ಬಿಟ್ಟಳಿ ಕುಡ್ಕಿ. ನೋಡವ, 1 ಲೀಟ್ರ್ ಪೆಟ್ರೋಲ್ ಹಾಕಿದ್ದೀನಿ, ಒಂದು 100 ಕಿಲೋಮೀಟ್ರ್ ಕೊಟ್ಬಿಡು.
ಎರಡು ಸತಿ ಟ್ರಾಕ್ಟರ್ ಹೊಡೆದ್ರೆ ಹೋಯ್ತು ನಿಂದು 1 ಲೀಟ್ರು. ನೋಡಿ ಸೈಲೆನ್ಸರ್ ಹೆಂಗಿದೆ ಅಂತ. ಸೊ ಇವಾಗ ವುಡ್ಲ್ಯಾಂಡ್ಸಲ್ಲಿ ಪೆಟ್ರೋಲ್ ಎಲ್ಲ ಹಾಕಿಸ್ಕೊಂಡು ಹೋಗ್ತಾ ಇದ್ದೀವಿ. ದೇವರನದುರ್ಗಕ್ಕೆ ಹೋಗ್ತಾ ಇರೋದು ನಾವು ಫೋಟೋಶೂಟ್ ಮಾಡೋಕ್ಕೆ. ರಾಕಿ ಗಾಡಿ ಸೈಲೆನ್ಸರ್ ಚೇಂಜ್ ಮಾಡಿಸ್ಬಿಟ್ಟು ಅಕ್ಕಪಕ್ಕ ಊರಾಗೆಲ್ಲ ವಾಂಟೆಡ್ ಆಗಿಬಿಟ್ಟವನೆ. ಯಾಕಂದರೆ ಗಾಡಿ ಸೌಂಡು ಹೆವಿ ಇದೆ, ಕಿವಿಯೆಲ್ಲ ಗುಯ್ ಅನ್ನುತ್ತೆ, ಅಷ್ಟೊಂದು ಸೌಂಡ್ ಇದೆ ಗಾಡಿದು ಪಕ್ಕದಲ್ಲಿ ಹೋಗ್ತಾ ಇದ್ರೆ.
ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಪಕ್ಕ ಇವ್ರುಗಳೆಲ್ಲ ನಮಗೆ ಬೈಕೊಂಡಿರ್ತಾರೆ, ಯಾಕಂದರೆ ಗಾಡಿ ಸೌಂಡು ಆ ಥರ ಇದೆ.
ಏನು ಮಾಡೋದು?
ಪಾಪ ಯಾರೋ ಹುಡ್ಗ ಹುಡ್ಗಿರು ಹೋಗ್ತಿದ್ರು, ಅವ್ರಿಗೂ ಕ್ವಾಟ್ಲೆ ಕೊಡ್ತಾನೆ ಇವನು. ಬಟ್ ಗೈಸ್, ರಾಕಿ ಏನೇ ಕಿತಾಪತಿ ಮಾಡಿರೋ ನಮ್ಮ ಹುಡುಗರಿಗೆಲ್ಲ ಇಷ್ಟ ಆಗೋದು ಒಂದೇ ವಿಷಯದಲ್ಲಿ. ಅದೇನಂದರೆ ಯಾವುದೇ ಟೈಮಲ್ಲಿ ಮಗ ಗಾಡಿ ಬೇಕು ಅಂದರೆ ಸುಮ್ಮನೆ ಕೀ ಎತ್ತಿ ಕೊಡ್ತಾನೆ, ಕೊಡಲ್ಲ ಅನ್ನೋ ಮಾತೇ ಬರಲ್ಲ ಅವನ ಬಾಯಿಲಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಏನ್ ಮಾಡೋಣ ನಾಮಿ ಚರ್ಮಿಗೆ ಹೋಗಿ?
ಬರೀ ಇಂಥದೆಯಾ?
ಬಸ್ ಬಂತು ಕಣ್ ಬಾರೋ.
ಎಲ್ಲ ಸಿಂಗಲ್ಸ್ಗಳ, ನಮ್ಮಂತ ಸಿಂಗಲ್ಸ್ಗಲ್ಲ.
ನಾವು ಮಾತುಗಳು ಎಲ್ಲ ಕೇಳುತ್ತವ ಕೇಳುತ್ತವ. ನೋಡಿ ಗೈಸ್, ಅವ್ನು ಆಗಲೇ ಅಷ್ಟು ದೂರ ಹೋಗೋನೆ. ನೋಡಿ, ಅಲ್ಲಿ ಹೋಗ್ತಾನೆ ಕ್ರಾಸಲ್ಲಿ. ಅಣ್ಣ ಫುಲ್ ಸ್ಪೀಡಲ್ಲಿ ಹೋಗ್ತಾನೆ. ಕಟ್ ರೋಡ್ಗಳೆಲ್ಲ ಇದಾವಲ್ಲ, ಎಂಜಾಯ್ ಮಾಡ್ಕೊಂಡು ಹೋಗ್ತಾನೆ ಆಗಲೇ ಅವನು. ಮುಂದೆ ಒಂದು ಕ್ರಾಸ್ ಇದೆ ನೋಡಿ, ಇದು ಸಿಕ್ಕಾಪಟ್ಟೆ ಡೇಂಜರು ಈ ರೋಡಲ್ಲಿ. ಇದೊಂಥರ ಹೆಂಗಿದೆ ಅಂದರೆ ಈ ಬಸ್ ಗೇಮಲ್ಲಿ ರೋಡ್ಗಳು ಇರ್ತಾವಲ್ಲ, ಆ ಥರ ಇದೆ ಇದು. ಬಲಗಡೆ ಕಟ್ಟಾಗಿ ತಿರ್ಗಾ ಆಮೇಲೆ ಸಡನ್ನಾಗಿ ಎಡಗಡೆ ಕಟ್ ಮಾಡಬೇಕು. ಹೆವಿ ಡೇಂಜರ್ ಕ್ರಾಸ್ ಇದು.
ಚಾಲೆಂಜ್ ಮಾಡೋಣ.
ಹಾ.
ಇವಾಗ ನಾವು 5 ಜನ ಸಿಂಗಲ್ಸ್ ಬಂದಿದ್ದೀವಿ.
ಹಾ.
ಅಲ್ಲಿ ಯಾರು ಹುಡುಗಿಗೆ ಹೋಗಿ Propose ಮಾಡ್ಬೇಕು.
ಚೆನ್ನಾಗಿದೆ, ಚೆನ್ನಾಗಿದೆ.
ನೀನ್ ಮಾಡು, ನಾನ್ ಮಾಡಲ್ಲ, ನಾನ್ ಮಾಡಲ್ಲ.
ಬೆಟ್ಟು ಬೆಟ್ಟು.
ಹಾ. ಲೇ, ನೀನ್ ಮಾಡು.
ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ.
ಹಾ, ಆಯ್ತು ಮಾಡಪ್ಪ, ನೋಡ್ತೀನಿ.
ಇದೇ ಮಾತು, ಇದೇ ಮಾತು.
ಹಾ, ನೀನ್ ಮಾಡು, ನೋಡ್ತೀವಿ. ನೀನ್ ಮಾಡು, ನಾನ್ ನೋಡ್ತೀನಿ, ನಾನ್ ನೋಡ್ತೀನಿ.
ನಾವು 5 ಜನ, 5 ಜನ ಇದ್ದೀವಿ.
ಇವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ.
ಇಲ್ಲ, 5 ಜನ ಇದ್ದೀವಿ.
ಹಾ.
5 ಜನ ಯಾರು ಟಚ್ ತಗೊಂಡ್ರಿ, ಅವ್ರು ಯಾರು Propose ಮಾಡಿ 1,000 ನಿಮ್ಗೆ ರಿಲೇಟಿವ್ 1,000 ಕ್ಯಾಶ್ ಕೊಡ್ತೀನಿ, 1,000 ಕ್ಯಾಶ್ ಕೊಡ್ತೀನಿ.
ಏನೇನೇನ? ಹಾ, ನಾವು ನಮ್ಮ ಪೆಟ್ರೋಲ್ಗೆ ಇವಂತ ಈಸ್ಕೊಂಡು ಹೋಗಿದ್ಯಾ 100 ರೂಪಾಯಿ ನೀನು?
ಏ, ಫೋನ್ ಪೇ ಮಾಡ್ತೀನಿ ಗುರು.
ಹಾ, ಏನ್ ಕೋಟಿ ಕೋಟಿ ಇವ್ರ ವಂಶದವ್ರು ಪುಟ್ಗೋಸಿಲ್ಲ ಹಾಕೊಂಡು ಹೋಗೋಣ ಮಾತಾಡ್ತಾವ್ನೆ.
ಕೋಟಿ ಕೋಟಿನ ಪುಟ್ಕೋಸಿ ಸುತ್ಕೊಂಡು ಓಡಾಡಿರೋ ವಂಶ ಕಂಡ ನಮ್ದು.
ಕೋಟಿನ ಪುಟ್ಕೋಸಿಲ್ ಮಾಡ್ಕೊಂಡು ಓಡಾಡಿರೋ ವಂಶಗಳ ನಮ್ದು. ನಮ್ದವ ಕಾಸಿನ ಬಗ್ಗೆ ಈ ಕಡೆಗೆ ಬಾ, ಹೋಗ್ಲಿ, ಕಾರ್ ಬರ್ತೈತೆ.
ಸೊ ನಾವಿವಾಗ 8ನೇ ಮೈಲಿ ನಾಮಿ ಚಲ್ಮಿ ಕ್ರಾಸ್ ಹತ್ರ ಇದ್ದೀವಿ. ಇನ್ನು ಸ್ವಲ್ಪ ದೂರದಲ್ಲಿ ನಾಮಿ ಚಲ್ಮಿ ಇದೆ.
ಏ, ಅವೆಲ್ಲ ಮಾಡ್ಬೇಡ, ವಿಡಿಯೋ ರೆಕಾರ್ಡಿಂಗ್ ಆಗ್ತೈತೆ, ನಂಬರ್ ಪ್ಲೇಟ್ ಎಲ್ಲ ಕಾಣ್ತೈತೆ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸಾವ್ರು ಆ ಭಗವಂತನವ್ರು ಇದ್ರೆ.
ಪೊಲೀಸ್ನವ್ರು ಹುಡ್ಕೊಂಡ್ ಬರ್ತಾರೆ ಮನೆ ಹತ್ರ, ವಿಡಿಯೋ ನೋಡಿದ್ರೆ.
ಪ್ರಾಣಿಗಳ ಹಾನಿಕಾರಕ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ಸ್ವರ್ಗ ಅಂದ್ರೆ ನಂಗೆ ಇಲ್ಲಿ ಬಂದು ಸ್ವರ್ಗ ಗುರು.
ಸ್ವರ್ಗ.
Greenary, greenary, greenary. ವಾ ವಾ.
ಸೊ ನೋಡಿ, ನಮ್ಮೂರು ಅಕ್ಕಪಕ್ಕ ಇರೋ ಆಲ್ಮೋಸ್ಟ್ ರೋಡ್ಗಳೆಲ್ಲ ಫುಲ್ Greenary, ಒಳ್ಳೆ Nature ಇರೋವಂಥ ರೋಡ್ಗಳೇ ಇರೋದು. ಅದರಲ್ಲಿ ನಾಮಿ ಚಲ್ಮೆ ದೇವರನದುರ್ಗ ಮಾತ್ರ ಹೈಯೆಸ್ಟು.
ಇಷ್ಟು ಚೆನ್ನಾಗಿರೋ Nature ನ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಬಟ್ ಇದನ್ನು ಲೈವಲ್ಲಿ ನೋಡಿ ಖುಷಿ ಪಡ್ಬೋದು.
ಈ ಜಾಗ ಈ ವೇಳೆ ಸಿಗೋದುಂಟೆ ಆಮೇಲೆ.
ಬಟ್ ಆ ಖುಷಿನ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಖುಷಿಯಾಗುತ್ತೆ. 2 ಡೇಸ್ ಬ್ಯಾಕ್ ಬೇರೆ ಒಳ್ಳೆ ಮಳೆ ಬಿದ್ದಿತ್ತು. ಅದಕ್ಕೂ ಈ ವೆದರ್ಗೂ ನೋಡೋಕೆ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ.
ಎಂತ ಚಂದ ದೂರದಿಂದ ನೀನು ನೀಡೋ ಹಿಂಸೆ.
ಹೇಳ್ತೀರಾ?
ಏನ್ ಹೇಳ?
ಹುಡುಗಿರಿಗೆ Propose ಮಾಡಕ್ ಬೆಡ್ಸ್ ಕಟ್ಟಿದೀನಿ ಇವತ್ತು. ಇದೇ ಉದ್ದ ನಾನು Propose ಮಾಡೋದು.
ಯಂತ್ರಾಗೆ ಹೂವನ ಎಲ್ಲ ಇಕ್ಕಿಸ್ಕೊಂಡಂಗ ಅವನು ಇವತ್ತು ಅಣ್ಣ.
ಮತ್ತೆ ಅವತ್ತು ಹೇಳಿದ್ನಲ್ಲ ನಿಂಗೆ ನಾಯಿ ಅಟ್ಟಿಸ್ಕೊಂಡ್ ಬಂದಿತ್ತು ಅಂತ, ಇಲ್ಲೇ ಇಲ್ಲಿ ಬಿದ್ದಿತ್ತು ನಾಯಿ, ಹೋಗಿ ಎತ್ತಾಕಣ ಅಂತ ಓದಾಕಣ ಅಟ್ಟಿಸ್ಕೊಂಡ್ ಬಂತು ನೋಡು.
ಲೇ ಅದ್ರಲ್ಲಿ ಚಿಕ್ಕ ಹುಡುಗಿಗೆ ತಗೊಂಡೋಗಿ Propose ಮಾಡಿದ್ರು ಒಪ್ಕೊಳ್ಳಲ್ಲ ಕಣ.
ಏ ಇಲ್ಲಿ ಆಕ್ಚುಲಿ ಬೆಟ್ಟದ ಹೂವು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವ್ನ್ ಯಾವನೋ ಬೆಟ್ಟದ ಹೂವು ಅಂದ್ಬಿಟ್ಟು ದಾಸವಾಳ ಹಾಕಿದ್ನಲ್ಲ ಗಾಡಿ ಮೇಲೆ, ಹಂಗೆ ಹೇಳ್ತಾವ ನೀವ್ನು.
ಆಕ್ಚುಲಿ ಇದೇ ಚಂದ.
ಗುಲಾಬಿ ಕೊಟ್ಟು Propose ಮಾಡಿರ್ತಾವೆಲ್ಲ ಬೀಳಲ್ಲ ಅಂತದ್ರಲ್ಲಿ ನೀನ್ ಪುಡ್ಗೋಸಿ ಹೂವ.
ಇದು ಕಾಡಲ್ಲಿ ಮೇಡಲ್ಲಿ ಹುಡುಕಿ ತಗೊಂಬಂದಿರೋದು ಅಂತ
ಸೊಪ್ಪು ಇವಾಗ ಕಾಡಲ್ಲಿ ಒಂದು ಹೂವ ಸಿಕ್ಕೈತ ಅವನ್ಗೆ, ಸೊಪ್ಪಲ್ಲ.
ಈಗೆಲ್ಲ ನನ್ನ ನೋಡಿಲಿ, ಈಗೆಲ್ಲ ನೀವು ಈ ಹೂವ ನೋಡಿ ನಾನು ನೋಡಿ ಕಾಮಿಡಿ ಮಾಡ್ಕೊಂಡಿರ್ಬೋದು. ಆಕ್ಚುಲಿ ನಾನು Propose ಮಾಡಿದಾಗ ಆ ಹುಡುಗಿ ಒಪ್ಕೊಂಡ.
ಇವ್ನ್ Propose ಮಾಡಿದ್ರೆ ನಾವ್ ದೂರ ನಿಂತ್ಕೊಳಣ, ಬಿದ್ರೆ ಅವ್ನ್ ಒಬ್ನಿಗ್ ಬೀಳ್ಲಿ, ನಮ್ಮ
ಗಾಡಿ ಎತ್ಕೊಂಡು ಓಡ್ಬಿಡಲ್ಲ.
ನಾವು ದೂರ ನಿಂತಿರೋಣ, ಯಾಕ್ ಬೇಕು ಅವನ್ ಜೊತೆ ನಮ್ಗೂ.
ಮುಂಚೆನೆ ಹೋಗಿ ಹೇಳ್ತೀನಿ. ಹಲೋ ಮೇಡಮ್, ನಾವು ಯೂಟ್ಯೂಬ್ ಚಾನೆಲ್ ಮಾಡ್ತಿದೀವಿ, ಬೆಳ್ಸ್ಕೊತಿದೀನಿ, ನಿಮಗೆ Propose ಮಾಡ್ತೀನಿ, ಇಸ್ಕೊಂಬಿಡ್ರಿ ಹೂವಲ್ಲ ಅಂತ.
ನಾನ್ ಹೇಳ್ತೀನಿ ಅಕ್ಕ, ನನ್ಗೂ ಇದು ಮೊದ್ಲೇ ಏನ್ ಹೇಳ್ತೀನಿ ಹೇಳು, ಅಕ್ಕ ನನ್ಗೂ ಇದಕ್ಕೂ ಸಂಬಂಧ ಇಲ್ಲ, ವಿಡಿಯೋ ಮಾಡು ಅಂದ್ರು ಮಾಡ್ತಾ ಇದೀನಿ ಅಕ್ಕ, ಫೋನ್ ನಂದು ಬಿಟ್ಬಿಟ್ಟು ನನ್ಗೆ, ನಾನು ಹೋಗ್ತೀನಿ ಅಂತ.
ಸುಮ್ನೆ ಹೂವ ಕೊಡು, ಹಿಂಗ್ ಮಕ್ಕ ಮಕ್ಕ ನೋಡ್ತಾರಲ್ಲ.
ಏನ್ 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 ಹೇಳಲ್ಲ, ಏನ್ ಹೇಳ ಈ ಕಡೆಗೆ ಬಾರ್ಲ ಇಲ್ಲಿ ಹೇಳ್ ಬಾರು, ಏನ್ ಹೇಳ್ದೆ? ಅಲ್ಲಲ್ಲೇ ಫಸ್ಟಿಂದ ಹೇಳು.
ಎರಡು ವಿಮಲು ಒಂದ್ ಭಾಷೆ ಕೊಡ್ತೀನಿ ಬಾದ್ರು ಸಾ ಬಂದ್ಬಿಟ್ಟೆ ಸಾ, ಈ ಪಾತ್ರ ಮಕ್ಳು ಯಾರು.
ಅವ್ನ್ ಫಸ್ಟ್ ಚೆನ್ನಾಗಂದ.
ನೋಡಿ ಫ್ರೆಂಡ್, ಇವನು ನಾನು ದರ್ಶನ್ ಅಂತ, ಕುಚುಕು ಆತ್ಮೀಯ ಮಗ.
ಆತ್ಮೀಯ ಮಗ ಅಲ್ಲ ಕಣೋ, ಆತ್ಮೀಯ ಸ್ನೇಹಿತ.
ಮಗ ಇದ್ದಂಗೆ.
ಮಗ ಅವನು. ಇವನು ನನ್ ಮಗ ಇದ್ದಂಗಲ್ಲ, ನನ್ ಮಗ.
ಅಪ್ಪ ಮಗನೊಂದು ಗ್ರೂಪ್ ಐತೆ ನೋಡ್ರಿ, ಇವ್ರೇ. ಬರ
ದೊಡ್ಡ ಮಗ.
ಇದು
ಮಾಡ್ರಿ ಫೋಟೋ ಶೂಟ್ನ ಈಗ.
ಕ್ಯಾಮ್ರಾ.
ಯಾಕಲ್ಲ ಲೇ ಬಿದ್ಗಿದ್ ಹೋಗಿಗ್ಯೋ, ನಿಮ್ಮಮ್ಮ ನಮ್ಮನ್ನ ಹಿಡ್ಕಂತಾರೆ. ಇವಾಗ ಸಾವಿರ ಸಾವಿರ ರೂಪಾಯಿ ಚಾಲೆಂಜು, ಅಲ್ಲಿಂದ ನೀನ್ ಕೇಳಿಕೆ ಗುರು.
ನನ್ ಮಗ ಒಬ್ನೇ ಇರೋದು ಸತ್ತಿದ್ದು.
ನಂಗೆ ಹುಡುಗಿ ಬೇಕು, ಇವತ್ತು Propose ಮಾಡ್ಬೇಕು ಅಷ್ಟೇ ನಂಗೆ. ನೋಡು, ಆಳುಗೋಸ್ಕರ ಹೂವು ಹಿಡ್ಕೊಂಡ್ ಬಂದಿದ್ದೀನಿ.
ಸಾಯ್ಬೇಡ ಬಾರೋ. ಹುಡುಗಿ ಇಲ್ಲ ಅಂತ ಸಾಯಕ್ ಹೋಗೋನೆ. ನಾವು ನಾಲ್ಕು ಜನ ಸೇರ್ಕೊಂಡು ಬದುಕ್ಸಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಕಾನೂನ್ನ ಕೈಗೆ ತಗೊಳಕ್ ಹೋಗ್ಬೇಡ, ಬದುಕ. ಸಾಯಂಗಿದ್ರೆ ಊರ್ ಅಕ್ಕಪಕ್ಕ ಸಾಯಿ, ಇಲ್ಲಿಂದ ಒತ್ಕೊಂಡು ಹೋಗಕ್ಕಾಗಲ್ಲ ನಮ್ಗೆ. ಸಾಯಪ್ಪ ಸಾಯೋ.
ಏಯ್, ಹುಡುಗಿಗೋಸ್ಕರ ಸಾಯ್ದ್ರೆ ಏನ್ ಹೇಳ್ತು? ನಮ್ಗೆ 9 ತಿಂಗಳು ಎತ್ತು ಸಾಕಿರೋ ತಾಯಿ.
ಈಗ ನಾವ್ ಹೇಳಿದ್ವಾ ಸಾಯು ಅಂತ? ನೀನೇ ಅಲ್ವಾ ಹೇಳಿದ್ದು?
ಹುಡುಗರಿಗೆ ಎಕ್ಸಾಂಪಲ್ ಕೊಡ್ತೀನಿ ನೋಡು. ಮುಂದೆ ಈ ತರ ಆಗೋ ಹುಡುಗರಿಗೆ ಎಕ್ಸಾಂಪಲ್ ಕೊಡ್ತೀನಿ ನಾನು.
ವಾ, ತಲೆಗೆ ಹಾಕ್ತಾನಣ್ಣ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಈಗ ಬಾರಲೇ, ಅವ್ನು ರೀಲ್ಸ್ ಮಾಡ್ಕೋಬೇಕಂತ ಮಾಡ್ಕೊಳ್ಳಿ.
ಓಸಿ ಗಾಡಿ ಪೋಸ್ ನೋಡು.
ಉಯ್ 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 ಉಯ್, ಹಿಂದಗಡೆ ಗಾಡಿಗೆ ಬರ್ತೈತೆ. ಆಯ್ತು ಪೂಜೆ ಲಿಂಬೆಣ್ಣಾಗಿಗ್ಯಾ, ಹಿಂದಕ್ ಬಾ, ಕಾರ್ ಬರ್ತೈತೆ ಅದು. ದೀಪಾವಳಿನೂ ಮುಗೀತತ್ತ.
ಇನ್ನೊಂದು ತಗೋಣ. ಒಂದ್ ಮಿನಿಟ್, ಒಂದ್.
ನಮ್ಮ ಹುಡುಗರು ವಿಡಿಯೋ ಫುಲ್ಲು
ಕೆಟ್ಟ ಮಾತೆ ಬೈತಾನೆ, ಕಿವಿ ಕೊಟ್ಟು ಕೇಳಕ್ಕಾಗಲ್ಲ.
ಒಂದೊಂದು ಫೋಟೋ ತಕ್ಕೊಳಕ್ಕೆ ಅರ್ಧ ಅರ್ಧ ಗಂಟೆ ಮಾಡ್ತವ್ರೆ. ಲೇ, ಕೆಟ್ಟ ಮಾತು ಆಡ್ಬೇಡ್ರಿ ಕಣೋ, ಬೀಪ್ ಸೌಂಡ್ ಹಾಕಕ್ಕಾಗಲ್ಲ. ಕೇಳಿಸ್ಕೊಳಕ್ ಆಗ್ತಾ ಇಲ್ಲ. ಅದನ್ ಬಿಡು, ಅದು ಯಾವನ್ ಬಂದು ಹೇಳಿದ್ರು ಅದನ್ನ ಕಟ್ ಮಾಡಲ್ಲ, ಅದನ್ನ ಹಂಗೆ ಹಾಕ್ತೀನಿ. ಫೋನ್ ಉಲ್ಟಾ ಮಾಡಿ ಮಾಡಿ ತೆಗಿತಾನ ಅವನು. ಆ ಹುಡುಗ ಹುಡುಗಿ ಹೋಗೋದನ್ನ ನೋಡಿ ಹೋಗ್ ಗುಲಾಬಿ ಅಂತೀಯಲ್ಲ. ನೋಡಕ್ಕೆ Nature ಒಂಥರ ಚೆನ್ನಾಗೈತಲ್ವಾ? ವಿಡಿಯೋ ಬರ್ತೈತೆ, ವಿಡಿಯೋ
ನಾವು ಮಾತಾಡಿತ್ತಲ್ಲ.
ಅದು ಫೋಕಸ್ ಆಗಿರ್ತೈತೆ ಕಣೋ.
ಹಂಗೆ ಹಾಕು ಸುಮ್ಮನೆ, ನೀನೇ ಎಡಿಟ್ ಮಾಡಕ್ ಹೋಗ್ಬೇಡ.
ಲೇ, ಹುಡುಗಿರೆಲ್ಲ ನೋಡ್ತಾರೆ ಕಣ. ನೀವು ನೋಡಿದ್ರೆ ಎಲ್ಲ ನಮ್ಮನ್ ಗಿಮ್ಮನ್ ಅನ್ನೋ ಏನೋ ಹಾಕ್ಬೋದು. ನೀವು ಇನ್ನೂ ಬಾಳೆಹಣ್ಣಾದ್ರೂ ಎತ್ಕೊ ಬಂದಿರೋ ಕೋತಿಗೆ ಹಾಕ್ಬೋದಾಗಿತ್ತು ಕಣ್ಲ. ಅದು ಬಂದ್ರೆ ಮನೇಲಿ ಅವನ್ನೆಲ್ಲ ಎತ್ಕೊಂಬರ್ಬೇಕಾಗಿತ್ತ.
ಸಾಕು ಲೇ, ಇಲ್ಲ.
ಏ ಸಾಕ್ ಬರ್ರೋ, ಹೋಗೋಣ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
ಈ ಥರ ಫೋಟೋಶೂಟು ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಈ ಥರ ಮಲಿಕಂಡು ಫೋಟೋ ತೆಗೆಸ್ಕೊಳಕ್ಕೆ ಅಲ್ಲಿಂದ ಇಲ್ಲಿಗೆ ಬರಬೇಕಿತ್ತ. ಓಹೋ, ರೋಡೇ ನೀವು ಅಪ್ಪಂದು ಅನ್ಕೊಬಿಟ್ಟವನೆ.
ಲೇ ಸದ್ಗಿತ್ ಹೋಗಿಕೋನು ಅವನು. ಲೇ ಕುಂಬಳಕಾಯಿ ಥರ ಎತ್ಗಿತ್ತಾಗಿಕೋನು. ಅಗ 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 ಬೀಳಿಸ್ತಾನ್ ಕಣ.
ಈಗ ನೀನೊಂದಾನೆ
ಕ್ಯಾಮ್ರಾಮ್ಯಾನಿಗಂತೂ ಸಾಯಿಸೇ ಬಿಟ್ಟವ್ರು ಇವತ್ತು ಫೋಟೋ ತೆಗ್ಸಿ. ಆಗಲೇ ಅವನು 150 ಫೋಟೋ ಏನೋ ತೆಗ್ದವನೆ, ಅವ್ರು ಮೂರು ಜನದ ಮಾತ್ರ. ಫೋನಿಂದು ಸ್ಟೋರೇಜ್ ಫುಲ್ ಆಗೈತೆ ಆ ಫೋನಿಂದು. ಸೊ ನಾವು ಕೂಡ ಇಲ್ಲಿಂದನೇ ಮನೆಗೆ ರಿಟರ್ನ್ ಹೋಗ್ತೀವಿ. ಆಗಲೇ ಬಂದು 1-1.5 ಗಂಟೆ ಟೈಮ್ ಆಯಿತು. ಮತ್ತು ಅವನ ಫೋನಲ್ಲಿ ಫೋಟೋ ಸ್ಟೋರೇಜು ಫುಲ್ ಆಗೈತೆ, ನನ್ನ ಫೋನಲ್ಲಿ ವೀಡಿಯೋ ಮಾಡೋದ್ರಿಂದ ಸ್ಟೋರೇಜ್ ಫುಲ್ ಆಗೈತೆ. ಸೊ ನಮಗೂ ಕೂಡ ಟೈಮ್ ಇಲ್ಲ, ಬೇರೆ ಏನೇನೋ ಕೆಲಸಗಳಿದ್ದಾವೆ. ಮತ್ತು ಎಲ್ಲೋ ಒಂದು 5 ನಿಮಿಷ ಹೋಗಿ ನಾಮಿ ಚಲ್ಮಿ ದೇವ್ರಂದುರ್ಗ ನೋಡ್ಕೊಂಡು ಬರ್ಬೋದಿತ್ತು. ಆದರೆ ಇವ್ರು ಇಲ್ಲೇ ಇಷ್ಟೊಂದು ಕ್ವಾಟ್ಲೆ ಕೊಡ್ತವ್ರೆ, ಇನ್ನು ಅಲ್ಲಿ ಹೋದರೆ ಕೇಳಬೇಕಾ? ಸೊ ಫೈನಲಿ ಒಂದು ಗ್ರೂಪ್ ಸೆಲ್ಫಿ ಫೋಟೋ ತಕ್ಕೊಂಡು ಹೋಗ್ತಾ ಇದ್ದೀವಿ. Thank you for watching this video, guys.